Hello my dear LMS families, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವಾಗ ಮಾರ್ನಿಂಗ್ ವಾಕಿಂಗ್ ಮಾಡ್ತಾಯಿದ್ದೀನಿ. ಲಿಯಾಗೆ ರಜೆಗಳು ಬಿಟ್ಟಿದ್ರಿಂದ ಸೊ ಆ ಒಂದು ಸಮಯದಿಂದ ಇವಾಗವರೆಗೂ ಎವ್ರಿ ಡೇ ಒಂದು ವಾಕಿಂಗ್ ಮಾಡಬೇಕು ಅನ್ನೋ ಒಂದು ಒಳ್ಳೆ ಹವ್ಯಾಸನ ಕಲ್ತ್ಕೊಂಡಿದ್ದೀನಿ. ಸೊ ಇದು ನಿಜವಾಗ್ಲೂ ನಮಗೆ ತುಂಬಾ ಒಳ್ಳೆಯದು ಕೂಡ. ಮಾರ್ನಿಂಗೇ ನಾವು ಒಂದು ವಾಕಿಂಗ್ ಮಾಡ್ಕೊಂಡ್ಬಿಟ್ರೆ ಬಾಡಿಯಲ್ಲಿರೋ ಎಲ್ಲ ನರ್ವಸು ಚೆನ್ನಾಗಿ ಆ್ಯಕ್ಟಿವ್ ಆಗುತ್ತೆ. ನಮಗೆ ಹೋಲ್ ಡೇ ಎಲ್ಲ ಕೆಲಸಗಳು ಮಾಡೋದಕ್ಕೆ ನಮ್ಮನ್ನು ರೆಡಿ ಮಾಡಿ ಕೊಡುತ್ತೆ. ಸೊ ನನಗೆ ಈ ಟೈಮ್ ಸಿಗದೆ ಇರೋದು ಕಾರಣ ಅದನ್ನೆಲ್ಲ ಮಾಡಿಲ್ಲ. ಅಟ್ಲೀಸ್ಟ್ 15 to 20 minutes ಧಾರಾಳವಾಗಿ ಸಾಕು, because other exercise ನಾನು ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರ. ಸೊ ಚೆನ್ನಾಗಿ ನೆನ್ನೆ ನೈಟ್ ಮಳೆ ಬಂದಿದೆ, ನೀರೆಲ್ಲ ಚೆನ್ನಾಗಿ ಹೀರ್ಕೊಂಡ್ಬಿಟ್ಟಿದೆ. ಸೊ ಮನೆಗೆ ಬಂದಮೇಲೆ ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು, ಸೊ ಬ್ರೇಕ್ಫಾಸ್ಟಿಗೆ ಬಂದು ನಾನಿವತ್ತು ಬರೀ ಒಂದು ವೀಟ್ ರಸ್ಕ್ ತೊಗೊಳ್ತಾ ಇದ್ದೀನಿ. ಒಂದು 3 ವೀಟ್ ರಸ್ಕು, ಸ್ವಲ್ಪ ಬ್ಲ್ಯಾಕ್ ಕಾಫಿಗೆ ಚೂರೇ ಚೂರು ಬೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಟೇಸ್ಟಿಯಾಗಿ ಏನಾದರೂ ತಿನ್ನಬೇಕು, ಟೆಂಪ್ಟ್ ಆಗ್ತಾಯಿತ್ತು. ಸೊ ಹಾಗಾಗಿ ಮನೇಲಿರೋದ್ರಲ್ಲಿ ಏನು ಮಾಡ್ಬೋದಂತ ನಾನು ರಸ್ಕ್ ತೊಗೊಂಡಿದ್ದೀನಿ. ಸೊ ಈ ಬ್ಲ್ಯಾಕ್ ಕಾಫಿಗೂ ರಸ್ಕಿಗೂ ತುಂಬ ಟೇಸ್ಟಾಗಿರುತ್ತೆ. ಬಟ್ ಇವಾಗ ಫುಲ್ ಕಾಫಿಗೆ ಬೇಕಾದಷ್ಟು ಟೇಸ್ಟಿಗೆ ನಾನು ಬೆಲ್ಲ ಹಾಕಲ್ಲ, ಒಂಚೂರು ಅಷ್ಟೇ, ಒಂದು ಸ್ವಲ್ಪ ನಮಗೆ ಆ ಟೇಸ್ಟ್ ಗೊತ್ತಾಗಲಿ ಅನ್ನೋಕ್ಕೋಸ್ಕರ. ಬ್ಲ್ಯಾಕ್ ಕಾಫಿ ಇವಾಗ ವಿತೌಟ್ ಶುಗರ್ ಕುಡಿಯೋದೇ ಕಲ್ತ್ಕೊಂಡಿದ್ದೀನಿ. ಬಟ್ ರಸ್ಕ್ ತಿಂತೀವಲ್ವ, ಸ್ವಲ್ಪ ಟೇಸ್ಟು ಇನ್ನೊಂದು ಸ್ವಲ್ಪ ಚೆನ್ನಾಗಿರಬೇಕು ಅನ್ನೋಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಸೊ ತುಂಬಾ ಒಳ್ಳೆಯದು ಕೂಡ ಬ್ಲ್ಯಾಕ್ ಕಾಫಿ ವಿತೌಟ್ ಶುಗರ್ ಕುಡಿಯೋದ್ರಿಂದ ಎನರ್ಜಿ ಲೆವೆಲ್ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಸೊ ಬೆಳಗ್ಗೆ ಅವ್ರಿಗೆ ಬ್ರೇಕ್ಫಾಸ್ಟ್ ಅವ್ರಿಗೆ ಬಂದು ದೋಸೆ, ಟೊಮೊಟೊ ಗೊಜ್ಜು ಮಾಡಿ ಅವರಿಬ್ರಿಗೂ ಕೊಟ್ಬಿಟ್ಟು ನಾನು ರಸ್ಕ್ ತಿಂದೆ. ಏನೋ ಟೆಂಪ್ಟ್ ಆಗ್ತಾಯಿತ್ತು. ಸೊ ತಿಂದ್ಬಿಟ್ಟು ಪಕ್ಕದಲ್ಲಿರುವಂಥ ಒಂದು ಮಾರ್ಟಿಗೆ ಹೋಗ್ಬಿಟ್ಟು ಕೆಲವು ಥಿಂಗ್ಸ್ ಎಲ್ಲ ತೊಗೊಂಬಂದಿದ್ದೀನಿ. ಸೊ ದಿನಸಿಗಳೆಲ್ಲ ಸ್ವಲ್ಪ ಬೇಕಾಗಿತ್ತು. ಒಂದು 3 ಡೇಸ್ಗೆ ಬೇಕಾಗಿರೋ ಥರ ಎಲ್ಲದನ್ನು ನಾನು ಇವತ್ತೇ ತೊಗೊಂಡು ಬಂದುಬಿಟ್ಟೆ. ಸೊ ಮಿಡ್ಲಲ್ಲಿ ನಾವು ನಾನ್ ವೆಜ್ ಜಾಸ್ತಿ ಯೂಸ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಮಾತ್ರ. ಸೊ ಕೆಲವು ಮನೆ ಕೆಲಸಗಳಿರುತ್ತೆ, ಅದನ್ನು ಸ್ವಲ್ಪ ಮಾಡ್ಕೊಂಬಿಡ್ತೀನಿ. ಸೊ ಎವ್ರಿ ಆಲ್ಟರ್ನೇಟಿವ್ ಡೇಸ್ ನಾನು ಬಟ್ಟೆಗಳನ್ನ ವಾಷಿಂಗ್ ಮಿಷನ್ಗೆ ಹಾಕ್ತೀನಿ. ಸೊ ನಿಮಗೂ ಅಷ್ಟೇ ಒಂದು ಟಿಪ್ಪು, ಮನೇಲಿ ಮಾತ್ರ ಕೊಳೆ ಬಟ್ಟೆಗಳನ್ನ ಜಾಸ್ತಿ ಇಟ್ಕೊಳ್ಳೋಕೆ ಹೋಗಬೇಡಿ. ಒಂದು 10-15 ಬಟ್ಟೆ ಆಗ್ತಾಯಿದೆ ಅಂದಾಗಲೇ ನೀವು ವಾಷಿಂಗ್ ಮಿಷಿನ್ ಹಾಕ್ಬಿಡಿ. Because ಮನೇಲಿ ಕೊಳೆ ಬಟ್ಟೆಗಳು ಆ ಥರ ಎಲ್ಲ ಇದ್ದರೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಸೊ ನಾನು ಸಮ್ಟೈಮ್ಸ್ ಎವ್ರಿ ಡೇ ಕೂಡ ಹಾಕ್ತಾ ಇರ್ತೀನಿ. ಲಿಯಾ ಇರೋದ್ರಿಂದ ಅವಳು ದಿನಕ್ಕೆ 5-6 ಡ್ರೆಸ್ಸಸ್ನು ಹಾಕ್ತಾ ಇರ್ತಾಳೆ. ಸಮ್ಟೈಮ್ಸ್ ನನಗೆ ಸ್ವಲ್ಪ ಬಟ್ಟೆ ಸೇರಲಿಲ್ಲ ಅಂದರೆ ಆಲ್ಟರ್ನೇಟಿವ್ ಡೇಸ್ ಹಾಕ್ತೀನಿ. ಸೊ ಮಿಡ್ ಸ್ನ್ಯಾಕ್ಸ್ ಬಂತು ಇವತ್ತು ಆರೆಂಜ್ ಜ್ಯೂಸೇ ತೊಗೊಳ್ತಾ ಇದ್ದೀನಿ. ಸೊ ಆರೆಂಜ್ ಇವತ್ತು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, because last time orange ತೊಗೊಂಡಿದ್ದೆ, ಆದರೆ ಬೇಕಾದಷ್ಟು ಕ್ವಾಂಟಿಟಿ ನನಗೆ ಸಿಗಲಿಲ್ಲ. ಸೊ ಮಿಡ್ ಸ್ನ್ಯಾಕ್ಸು ತುಂಬಾ ಇಂಪಾರ್ಟೆಂಟ್. ನೀವೇನಾದರೂ ಇವಾಗ ವೆಯ್ಟ್ ಲಾಸು ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದೀರಾ ಅಂದರೆ ಮಧ್ಯಾಹ್ನ ಲಂಚ್ ತಿನ್ನೋಕ್ಕಿಂತ ಮುಂಚೆ ಏನಾದರೂ ಒಂದು ಜ್ಯೂಸೋ ಇಲ್ಲ ಹಣ್ಣುಗಳು, ನನಗೆ ಹಣ್ಣು ಥರ ತೊಗೊಳ್ಳೋದು ಸ್ವಲ್ಪನೂ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಜ್ಯೂಸ್ ಥರ ಮಾಡಿಬಿಟ್ಟು ಕುಡ್ಕೊಂಬಿಡ್ತೀನಿ. ಸೊ ಇವತ್ತು ನಾನು ಆರೆಂಜ್ ಜ್ಯೂಸನ್ನ ಚೆನ್ನಾಗಿ ಈ ರೀತಿ ಜ್ಯೂಸರಲ್ಲಿ ಹಾಕಿ ತೊಗೊಂಡ್ರೆ ಯಾವುದೇ ರೀತಿ ವೇಸ್ಟೇಜ್ ಇರಲ್ಲ, ಚೆನ್ನಾಗಿ ನಮಗೆ ಇದಾಗ್ಬಿಡುತ್ತೆ, ಜ್ಯೂಸ್ ಚೆನ್ನಾಗಿ ಬಂದ್ಬಿಡುತ್ತೆ. ಸೊ ಈ ಒಂದು ಸ್ಮಾಲ್ ಆರೆಂಜ್ ಇದೆ ನೋಡಿ, ತುಂಬಾ ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ಇವತ್ತು ನನಗೆ ಈ ದೊಡ್ಡ ಗ್ಲಾಸಲ್ಲಿ ಒಂದು ಫುಲ್ ಗ್ಲಾಸ್ ಸಿಕ್ಕಿದೆ. ಇಷ್ಟಾದರೂ ಇರಬೇಕು, ಸ್ವಲ್ಪ ನಮಗೆ ಹೊಟ್ಟೆ ಬಂದು ಫಿಲ್ಲಿಂಗ್ ಆಗಿರುತ್ತೆ. ಸೊ ಆ ಮಿಡ್ ಸ್ನ್ಯಾಕ್ಸ್ ಫಿಲ್ಲಿಂಗ್ ಆದ್ರೇ ನಿಮಗೆ ಮಧ್ಯಾಹ್ನ ಲಂಚ್ ಜಾಸ್ತಿ ಹೆವಿಯಾಗಿ ತಿನ್ನಲ್ಲ, ಮತ್ತು ಗಬಗಬ ಅಂತಲೂ ತಿನ್ನಲ್ಲ, ಬೇಗ ಬೇಗನೂ ತಿನ್ನಲ್ಲ. ಸೊ ಜ್ಯೂಸೆಲ್ಲ ಕುಡ್ಕೊಂಬಿಟ್ಟು ಲಿಯಾಗೆ ಸ್ವಲ್ಪ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡೋದೆ. ಸೊ ಅವಳಿಗೆ ಸ್ವಲ್ಪ ಸ್ವಿಮ್ಮಿಂಗ್, ಇವತ್ತು ನಾನು ನೀರಲ್ಲಿ ಇಳಿಲಿಲ್ಲ, ನನಗೆ ಒಂಥರ ಕೋಲ್ಡ್ ಆದಂಗೆ ಆಗಿತ್ತು. ಸೊ ಸರಿ ಇವತ್ತು ಅವಳು ಮಾಡಲಿ ಅಂತ ಹೇಳಿ ಅವಳನ್ನ ಸ್ವಲ್ಪ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡೋಗಿ ಅವಳನ್ನ ಸ್ವಲ್ಪ ಸ್ವಿಮ್ ಮಾಡಿಸ್ತಾ ಇದ್ದೆ. ಸೊ ಇದು ದೊಡ್ಡ ಪೂಲೇ, ದೊಡ್ಡ ಪೂಲಲ್ಲಿ ಇವಾಗ ಸ್ವಲ್ಪ ಧೈರ್ಯವಾಗಿ ಮಾಡ್ತಾ ಇದ್ದಾಳೆ. ಯಾಕಂದರೆ ನಾರ್ಮಲ್ ಡೇಸಲ್ಲೆಲ್ಲ ಕರ್ಕೊಂಡೋಗಿ ಕರ್ಕೊಂಡೋಗಿ ನಾನು ಸ್ವಲ್ಪ ಮಾಡಿಸ್ತಾ ಇದ್ದೆ. ಹಾಗಾಗಿ ಇವಾಗ ದೊಡ್ಡ ಪೂಲಲ್ಲಿ ಸ್ವಲ್ಪ ಮಾಡ್ತಾಳೆ. ಹೈಟು ಚೆನ್ನಾಗಿ ಆಗ್ತಾರೆ, ಚೆನ್ನಾಗಿ ಬ್ರೀದಿಂಗ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ಎನರ್ಜಿ ಲೆವೆಲ್ಲು ಚೆನ್ನಾಗಿರುತ್ತೆ, ವೆಯ್ಟ್ ಲಾಸ್ಗೂ ತುಂಬ ಒಳ್ಳೆಯದು ಸ್ವಿಮ್ಮಿಂಗ್ ಪೂಲು, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ. ಸೊ ಸ್ವಿಮ್ಮಿಂಗೆಲ್ಲ ಮಾಡಿಸ್ಕೊಂಡು ಬಂದುಬಿಟ್ಟು ಅವಳನ್ನ ಫ್ರೆಶ್ ಅಪ್ ಮಾಡಿಸಿ ಮಧ್ಯಾಹ್ನ ಲಂಚ್ಗೆ ನಾನು ಒಂದು ವೈಟ್ ಎಗ್, ಒಂದು ಎಲ್ಲೋ ವಿತ್ ಹಾಕ್ಕೊಂಡು ಚೆನ್ನಾಗಿ ತುಂಬ ವೆಜಿಟೇಬಲ್ಸು, ಒಂದು ಆನಿಯನ್ನು, 2 ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸೊಪ್ಪು ಸಾರು, ಪಾಲಕ್ ಹಾಕಿ ಸೊಪ್ಪು ಸಾರು ಮಾಡ್ಕೊಂಡಿದ್ದೀನಿ, ರೈಸು, ಹೀರೆಕಾಯಿ ಪಲ್ಯ. ಸೊ ಇಷ್ಟನ್ನು ತೊಗೊಂಡಿದ್ದೀನಿ. ರೈಸ್ ಸ್ವಲ್ಪ ಕಮ್ಮಿನೇ, ಪಲ್ಯನೂ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ, because egg ಬಂದು ಸ್ವಲ್ಪ ಬಿಗ್ ಸೈಜಲ್ಲಿ ಇರೋದ್ರಿಂದ. ಸೊ ಇವತ್ತು ನಾನು ಒಂದು permanent gel nail polish application ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನಮ್ಮ ಹುಡುಗಿಗೆ ಹಾಕಕ್ಕೆ ಹೇಳಿದೆ. ಪ್ರಾಡಕ್ಟ್ಗಳೆಲ್ಲ ತುಂಬ ಇದಲ್ಲದೆ ಇನ್ನೂ ಜಾಸ್ತಿ ಪ್ರಾಡಕ್ಟ್ಸ್ಗಿದೆ. ಇವಾಗ ನನಗೆ ಬೇಕಾಗಿರೋ ಬೇಸಿಕ್ಸ್ಗೆ ಇಷ್ಟು ತಗೊಂಡು ಅರೇಂಜ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಈ ಜೆಲ್ ಪಾಲಿಷ್ ಹಾಕೋದಕ್ಕೆ ನಮಗೆ ಅಟ್ಲೀಸ್ಟ್ ಸ್ವಲ್ಪ ಟೈಮ್ಗಳು ಜಾಸ್ತಿ ಬೇಕಾಗುತ್ತೆ. ನಾನು ಸ್ವಲ್ಪ ಈ ಸತಿ ಒಂದು ಫಂಕ್ಷನ್ ಇದೆ, ಹಾಗೆ ಮನೆಗೂ ಹೋಗ್ತಾ ಇದ್ದೀನಿ. ಸರಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಇದ್ಲು ನಮ್ಮ ಹುಡುಗಿ. ಸರಿ ಅಂತ ಇವತ್ತು ಅವಳ ಹತ್ರ ಮಾಡಿಸ್ಕೊತಾ ಇದ್ದೀನಿ. ಕಾಲಿಗೆ ಬಂದು ಸ್ವಲ್ಪ ಸ್ವಲ್ಪ ಲೈಟಾಗಿರೋಂಥ ಡಿಸೈನ್ಸ್ ನೋಡಿಕೊಂಡು ಮಾಡ್ತಾಯಿದ್ದೀನಿ. ಬಟ್ ಈ ಪಿಂಕ್ ಕಲರ್ ತುಂಬ ನ್ಯೂಡ್ ಕಲರ್ಸು, ಇದರಲ್ಲಿ ಬಂದು ನೀವು ಸ್ವಲ್ಪ ಚೆನ್ನಾಗಿರುವಂಥ ಡಾರ್ಕ್ ಕಲರ್ಸ್ ಎಲ್ಲ ಯೂಸ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಬ್ಯಾಂಗ್ಳೂರ್ ನಿಯರಲ್ಲಿರೋರಿಗೆ ಮನೆಗೆ ಬಂದು ಮಾಡಿಕೊಡ್ತಾಳೆ, ಬಟ್ ಆದರೆ ಸ್ವಲ್ಪ ದೂರ ಇರೋರಿಗೆಲ್ಲ ಮಾಡಿಕೊಡಲ್ಲ. ಹೆಚ್ಚಿನ ಮಾಹಿತಿ ಬೇಕಂದರೆ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಕರೆಕ್ಟಾಗಿ ಮಾಹಿತಿನ ಕೊಡ್ತೀನಿ. ಸೊ ಇದ್ರದ್ದು ಫುಲ್ ಡೀಟೇಲ್ ವಿಡಿಯೋ ಬಂದು ನಿಮಗೆ ಕನ್ಯಾಸ್ ಬ್ಯೂಟಿ ಆ್ಯಂಡ್ ಬೋಟಿಕಲ್ಲಿ ಅವೈಲಬಲ್ ಇರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ನೈಲ್ಸ್ ಆಲ್ಮೋಸ್ಟ್ ನನಗೆ ಬಿಡೋದು ಇಷ್ಟ ಆಗಲ್ಲ, ಎಲ್ಲ ಕಟ್ ಮಾಡಿಬಿಡ್ತೀನಿ. ಬಟ್ ಈ ಸತಿ ಸ್ವಲ್ಪ ಕಾಲಲ್ಲಿ ಇರಲಿ ಅಂತ ಹೇಳಿ ಇಟ್ಕೊಂಡೆ. ಲಿಯಾನು ಸ್ವಿಮ್ಮಿಂಗಿಗೆ ಹೋಗಿ ಹೋಗಿ ಫುಲ್ ಟ್ಯಾನ್ ಆಗಿತ್ತು. ಸೊ ಅವಳಿಗೆ ಟ್ಯಾನ್ದು ಪ್ಯಾಕ್ ಹಾಕ್ತಾಯಿದ್ದೀನಿ. ಮಾಮೀಸ್ ಬ್ರ್ಯಾಂಡಿಂದ ಹಾಕ್ತಾಯಿದ್ದೀನಿ. ಅಮೆಜಾನ್ನಲ್ಲಿ ಅವೈಲಬಲ್ ಇದೆ ನಿಮಗೆ.
ಮಕ್ಳಿಗೆ ಹಾಕ್ಬೋದು. ಸ್ವಲ್ಪ ಕ್ವಾಂಟಿಟಿ ತೊಗೊಂಡು ಹಾಲಲ್ಲಿ ಅಥವಾ ನೀರಲ್ಲಿ ಮಿಕ್ಸ್ ಮಾಡಿ ಹಾಕೋಬೋದು. ಸೊ 10 to 15 minutes ಬಿಟ್ಬಿಟ್ಟು ನಾರ್ಮಲ್ ಫೇಸ್ ವಾಶ್ ಮಾಡಿಕೊಂಡ್ರೆ ಸಾಕು. ಇದರಲ್ಲಿರೋ ಇಂಗ್ರೀಡಿಯೆಂಟ್ಸು ನಮಗೆ ನಾರ್ಮಲಾಗಿ ಮನೇಲಿ ಇರುವಂಥ ಒಂದು ಇಂಗ್ರೀಡಿಯೆಂಟ್ಸೇ. ಸೊ ಒಳ್ಳೆ ಒಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಮಾಡಿದ್ದಾರೆ ಮಕ್ಕಳಿಗೆ ಫೇಸಿಗೆ ಬೇಕಾಗಿರೋ ಥರನೇ. ಸೊ ಅವಕ್ಕೂ ಸ್ವಲ್ಪ ಇವಾಗಿಂದ ಪ್ಯಾಕ್ಗಳೆಲ್ಲ ಹಾಕ್ತಾಯಿದ್ರೆ ಅವ್ರಿಗೂ ಸ್ವಲ್ಪ ಚೆನ್ನಾಗಿರುತ್ತೆ, ಕೂಲಿಂಗ್ ಆಗೋ ಇರುತ್ತೆ, ಪ್ಲಸ್ ಅವಕ್ಕೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಅದು ಇಲ್ಲದೆ ಕೆಮಿಕಲ್ ಫ್ರೀ ಆಗಿರುತ್ತೆ, ಮಕ್ಳದಲ್ವ, ಫುಲ್ ನಾರ್ಮಲ್ ಪೌಡರ್ ಥರನೇ ಇರುತ್ತೆ. ಸೊ ಇಲ್ಲ ನಿಮಗೆ ಅದು ಹಾಕೋದು ಭಯ ಆಗ್ತಾಯಿದ್ರೆ ಮನೆಯಲ್ಲೇ ಬಂದು ನೀವು ಕಡಲೆ ಇರುತ್ತಲ್ವ, ಚಟ್ನಿ ಹಾಕ್ತೀವಲ್ಲ ಆ ಕಡಲೆ, ಹೆಸರು ಬೇಳೆ, ಆಮೇಲೆ ಬಿಳಿ ಚೆನ್ನ, ಇದಿಷ್ಟನ್ನು ಚೆನ್ನಾಗಿ ಗ್ರೈಂಡರಲ್ಲಿ ಹಾಕಿ ಅಥವಾ ಮಿಕ್ಸಿಯಲ್ಲಿ ಹಾಕಿ ಪೌಡರ್ ಮಾಡಿಕೊಂಡು ಹಾಲಲ್ಲೋ ನೀರಲ್ಲೋ ಹಾಕಿ ನೀವು ಅದನ್ನು ಪ್ಯಾಕ್ ಒಂದು 5 to 15 minutes, 10 minutes ಅಥವಾ 5, ಅದು ಗೊತ್ತಾಗ್ಬಿಡುತ್ತೆ ನಿಮಗೆ. ಆ ಒಣಗೋ ಟೈಮಲ್ಲಿ ನೀವು ಅದನ್ನು ರಿಮೂವ್ ಮಾಡಿಬಿಡಿ. ಸೊ ಅವಳಾಗ ಅವಳೇ ಫೋಟೋಸ್ ಎಲ್ಲ ತೊಗೊಂಡಿದ್ದಾಳೆ. ಸೊ ಅವಳಿಗೆ ಸ್ವಲ್ಪ ಪ್ಯಾಕ್ ಹಾಕ್ಬಿಟ್ಟು ಲೈಟಾಗಿ ಈ ರೀತಿ ಡ್ರೈ ಆದ ತಕ್ಷಣ ನೀರು ಹಾಕಿ ವಾಶ್ ಮಾಡಿಬಿಡಿ, ಚೆನ್ನಾಗಿರುತ್ತೆ ರಿಸಲ್ಟು. ಸೊ ಮನೇಲಿ ಕೂಡ ನೀವು ಮಾಡ್ಕೋಬೋದು. ಈವ್ನಿಂಗ್ ಸ್ನ್ಯಾಕ್ಸಿಗೆ ಬಂದು ಜಾಕ್ ಫ್ರೂಟ್ದು ಬೀಜಗಳನ್ನ ಚೆನ್ನಾಗಿ ಈ ರೀತಿ ರೋಸ್ಟ್ ಮಾಡಿ ತೊಗೊಂಡಿದ್ದೀನಿ. ಇದರಲ್ಲೂ ತುಂಬ ಪ್ರೋಟೀನ್ ಕಂಟೆಂಟ್ ಇದೆ. ಸೊ ನಾವು ತಿನ್ನೋದು ನಾರ್ಮಲಾಗಿ ಜಾಸ್ತಿ ಪ್ರೋಟೀನ್ ತೊಗೊಂಡ್ರೆ ನಮಗೆ ರಿಸಲ್ಟು ಚೆನ್ನಾಗಿರುತ್ತೆ, ಅಟ್ಲೀಸ್ಟ್ ವೆಯ್ಟ್ ಚೆನ್ನಾಗಿ ಮ್ಯಾನೇಜ್ ಆಗ್ತಾ ಹೋಗುತ್ತೆ. ಸೊ ಈವ್ನಿಂಗ್ ಬಂದು ಅವಳು ಕರಾಟೆ ಕ್ಲಾಸ್ ಇತ್ತು ಇವತ್ತು. ಈವ್ನಿಂಗ್ ಕರಾಟೆ ಕ್ಲಾಸಿಗೆ ಕರ್ಕೊಂಡೋಗಿ ಕರಾಟೆನ ಮಾಡಿಸ್ತಾ ಇದ್ದೆ. ಕರಾಟೆನೂ ಅಷ್ಟೇ, ಸೊ ಸ್ಟ್ಯಾಮಿನಾ ಇನ್ಕ್ರೀಸ್ ಆಗುತ್ತೆ ನಿಮಗೆ. ಪುನಃ ಪುನಃ ಹೇಳ್ತಾ ಇರ್ತೀನಿ, ಮಕ್ಕಳಿಗೆ ನಿಮಗೇನಾದರೂ ಪಕ್ಕದಲ್ಲಿ ಈ ರೀತಿ ಏನಾದರೂ ಮಾಡೋದು ಅವಕಾಶ ಇದ್ದರೆ ಖಂಡಿತವಾಗ್ಲೂ ಈ ಥರ ಏನಾದರೂ ಒಂದನ್ನು ನೀವು ಜಾಯಿನ್ ಮಾಡಿಬಿಡಿ. ಇವಾಗಿಂದ ಅವರು ಸುಮ್ಮನೆ ಫೋನು ಮೊಬೈಲ್ ನೋಡೋ ಬದಲು ಅಟ್ಲೀಸ್ಟ್ ಯಾವುದಾದ್ರೂ ಈ ರೀತಿ ಒಂದು ಆ್ಯಕ್ಟಿವಿಟೀಸಿಗೆ ಹೋದರೆ ಅವ್ರಿಗೂ ಸ್ವಲ್ಪ ಎನರ್ಜಿ ಲೆವೆಲ್ ಜಾಸ್ತಿ ಆಗುತ್ತೆ. ಅದೇ ರೀತಿ ತುಂಬ ವಿಷಯಗಳು ಕಲ್ತ್ಕೊಳ್. ಕರಾಟೆ ಕ್ಲಾಸಿಗೆ ಹೋಗಬೇಕಾದ್ರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಪಿಝಾನ ತೊಗೊಂಬಂದು ಅಲ್ಲಿ ಮಾಡ್ತಾಯಿದ್ರು. ಸೊ ಅಲ್ಲಿ ಆಲ್ರೆಡಿ ತುಂಬ ಕ್ಯೂ ಇತ್ತು, ಹೋಗ್ಬೇಕಾದ್ರೆ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಬಟ್ ಹೋಗಬೇಕಾದ್ರೂ ತುಂಬ ಕ್ಯೂ ಇತ್ತು. ಸರಿ ಇದು ನಡೆಯೋ ಕೆಲಸ ಅಲ್ಲ ಅಂತ ಹೇಳಿ ಪಕ್ಕದಲ್ಲೇ ಡಾಮಿನೋಸ್ ಇದೆ, ಅವಳಿಗೆ ಬೇರೆ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟಿದ್ದೆ. ಸರಿ ಅಂತ ಕರ್ಕೊಂಡು ಬಂದೆ. ಇಲ್ಲಿ ನಮಗೆ ಫ್ರೆಶ್ಶಾಗಿ ಹಾಗೆ ನಮ್ಮ ಮುಂದೆನೇ ಮಾಡಿ ಕೊಡ್ತಾರೆ ಡಾಮಿನೋಸಲ್ಲಿ, ನಮಗೇನು ಬೇಕು ಅದನ್ನು. ಸೊ ಇವಳಿಗೆ ಮಾತ್ರ ಸ್ವಲ್ಪ ಚಿಕ್ಕದು ಒಂದು ಪಿಜ್ಜಾ, ತುಂಬ ಸ್ಮಾಲ್ ಸೈಜ್ ತೊಗೊಟ್ವಿ. Because ತುಂಬಾ ಅವಳಿಗೆ ನಾನು ಇದು ಮಾಡಲ್ಲ, ಕಂಟ್ರೋಲ್ ಮಾಡಲ್ಲ. ಮಂತ್ಲಿ ಒಂದು ಸತಿನೋ 2 ಮಂತ್ಸಿಗೆ ಒಂದು ಸತಿ ಅಟ್ಲೀಸ್ಟ್ ಅವಳು ಕೇಳೋದನ್ನು ಕೊಡಿಸ್ತೀನಿ. ತುಂಬಾ ನಾವು ಕಂಟ್ರೋಲ್ ಮಾಡ್ಬೋದು. ಅವಳಿಗೆ ಪಿಜ್ಜಾ ಅಂದರೆ ತುಂಬ ಇಷ್ಟ. ಸೊ ಜಂಕ್ ಬೇಡ, ಜಂಕ್ ಬೇಡ, ಸ್ವೀಟ್ಸ್ ಅಂತೂ ಕಂಪ್ಲೀಟ್ ಸ್ಟಾಪ್ ಮಾಡಿದೆ. ಕೇಕು, ಚಾಕ್ಲೇಟ್ಸ್ ಏನು ತಿನ್ನಲ್ಲ. ಅಟ್ಲೀಸ್ಟ್ ಇದು ಮತ್ತು KFC ಒಂದು 2 ಮಂತ್ಸಿಗೆ ಒಂದು ಸತಿ, ಮಂತ್ಲಿ ಒಂದು ಸತಿ ಏನಾದರೂ ಕೇಳ್ತಾಳೆ, ಆವಾಗ ಅವಳಿಗೆ ಕೊಡಿಸ್ತೀವಿ. ಸೊ ಅವಳು ಪಿಜ್ಜಾ ತಿನ್ಕೊಂಡ್ಲು. ಸರಿ ಹೊರಗಡೆ ಬಂದುಬಿಟ್ವಲ್ಲ ಅಂತ ಹೇಳಿ ಡಿನ್ನರ್ನ ಬಂದು ನಾವು ಅಲ್ಲೇ ಪಕ್ಕದಲ್ಲೇ ಇರೋ ಹೋಟೆಲಲ್ಲಿ ಡಿನ್ನರ್ ಬಂದು ಮಾಡ್ಕೊಂಡು ಹೋದ್ವಿ. ಸೊ ಅವಳಿಗೆ ಮತ್ತೆ ಜ್ಯೂಸ್ ಬೇಕು ಅಂತ ಹೇಳಿದ್ಲು. ಅವಳಿಗೊಂದು ವಾಟರ್ ಮೆಲನ್ ಜ್ಯೂಸ್ ಕೊಡಿಸ್ಬಿಟ್ಟು ಆ ಪಿಜ್ಜಾದಲ್ಲೂ ಸ್ವಲ್ಪ ಸ್ವಲ್ಪ ನಾನು ನನ್ನ ಹಸ್ಬೆಂಡು ಶೇರ್ ಮಾಡಿ ಬೇಡ ತಿಂದ್ವಿ, ಅವಳೊಬ್ಬಳೇ ಅಷ್ಟು ತಿನ್ನಬಾರ್ದಂತ. ಹಸ್ಬೆಂಡು ಇಲ್ಲಿ ಪುಲಾವು, ಕಡಾಯಿ ಪುಲಾವ್ ಚೆನ್ನಾಗಿ ಸಿಗುತ್ತೆ, ಅದನ್ನು ತೊಗೊಂಡ್ರು. ನಾನೊಂದು ಮಸಾಲೆ ದೋಸೆ ತೊಗೊಂಡೆ. ಸೊ ಅವಳೊಂದು ಜ್ಯೂಸ್ ತೊಗೊಂಡು ಕುಡ್ಕೊಂಡು ಇವತ್ತಿನ ಡಿನ್ನರ್ ಇಲ್ಲೇ ಮುಗಿಸಿದ್ವಿ. ಸೊ ಇವತ್ತು ನಾನು ನೇಲ್ ಪೇಂಟ್ ಹಾಕ್ಕೊಂಡಿದ್ದೀನಲ್ಲ, ಅದು ಬಂದು ನಿಮಗೆ ಅಟ್ಲೀಸ್ಟ್ ಒಂದು 3 ಮಂತ್ಸ್, 2 to 3 months ಚೆನ್ನಾಗಿರುತ್ತೆ. ನಾನು ಬರೀ ಒಂದೇ ಒಂದು ಕೋಟ್ ಹಾಕಿದ್ದೀನಿ, ಡಬಲ್ ಕೋಟೆಲ್ಲ ಮಾಡಿ ಹಾಕ್ಕೊಂಡ್ರೆ 3 ಮಂತ್ಸಿಗೆ ಸೂಪರಾಗಿದ್ದರೆ ಇರುತ್ತೆ. ಎಕ್ಸ್ಟೆನ್ಷನ್ನು ಮಾಡಿಕೊಂಡು ಹಾಕ್ಕೋಬೋದು. ಸೊ ಏನಾದರೂ ಫಂಕ್ಷನ್ ಇದ್ದರೆ ಹಾಕ್ಕೊಳ್ಳಿ, ನೀಡೆಡ್ ಇದ್ದರೆ ಮಾತ್ರ ಮಾಡ್ಕೊಳ್ಳಿ, ಸುಮ್ಮನೆ ಸುಮ್ಮನೆ ಮಾಡೋಕ್ಕೂ ಹೋಗಬೇಡಿ. ಮನೇಲಿ ಬೇರೆ ಫಿಶ್ ತೆಗ್ದಿಟ್ಟಿದ್ದೆ, ಸರಿ ಅದಕ್ಕೆ ಹೋಗಿದ ತಕ್ಷಣ ಮಸಾಲೆನ ಹಾಕಿ ಇಟ್ಬಿಟ್ಟು ನಾಳೆಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಅದನ್ನು ಮಸಾಲೆ ಹಾಕಿ ಇಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಸೂಪರಾಗಿರೋ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. And till then take care. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ. ಬಾಯ್ ಬಾಯ್.